ನಮಸ್ಕಾರ ಎಲ್ಲರಿಗೂ. ಏನು I P L ಶುರುವಾಗಿ ಒಂದು ವಾರ ಆಗ್ತಾ ಬರ್ತಾ ಇದೆ. ಇದರ ನಡುವೆ I P L betting ಆಡಿ ತುಂಬಾ ಜನ ಸೂಸೈಡ್ ಮಾಡ್ಕೊಳ್ಳೋಂಥ ಕೇಸ್ ಸ್ಟಡೀಸ್ಗಳನ್ನ ನೀವು ಪ್ರತಿ ವರ್ಷ ಕೂಡ ನೋಡ್ಕೊಂಡ್ ಬರ್ತಾ ಇದ್ದೀರಾ. ಈ ವರ್ಷನೂ ಕೂಡ ಆಗೋ ತರ ಕಾಣಿಸ್ತಾ ಇದೆ. ಅದು ಹೆಚ್ಚಾಗಿ ಕಾರಣ ಏನು ಅಂತಂದ್ರೆ, ಮೊನ್ನೆ ಒಂದು ಸ್ಟೋರಿ ಹಾಕಿದ್ದೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ.
ಇನ್ಸ್ಟಾಗ್ರಾಮ್ ಸ್ಟೋರಿ ಮುಖಾಂತರ ಇವ್ರ ಹತ್ರ ಬೆಟ್ ಹಾಕಿ ನಿಮ್ಗೆ ಹೋದ ವರ್ಷ ಹೋಗಿರೋದೆಲ್ಲ ಈ ಸಲ I P L ಅಲ್ಲಿ ನೀವು ಗೆಲ್ಬಿಡ್ಬೋದು, ಆ ತರ ಈ ತರ ಅಂತ ಅಂದ್ಬಿಟ್ಟು ಸ್ಟೋರೀಸ್ ಹಾಕ್ತಾ ಇದ್ದಾರೆ. ಅದನ್ನ ನೀವು ನನಗೆ ಶೇರ್ ಮಾಡ್ತಾ ಇದ್ದೀರಾ, ಖುಷಿಯಾದಂಥ ವಿಚಾರ. ದಯವಿಟ್ಟು ಇನ್ನೂ ಯಾವ್ಯಾವ ಕ್ರಿಯೇಟರ್ಸ್ಗಳಾಗಿರ್ಬೋದು ಅಥವಾ ಯಾರೇ ಆಗಲಿ, ಯಾಕೆಂತಂದ್ರೆ ಅದು ಡೈರೆಕ್ಟ್ ಇಲ್ಲಿಗಲ್. ಅದು ಈಗ ಬೆಟ್ಟಿಂಗ್ ಆ್ಯಪ್ಗಳು ಏನಾಗಿರುತ್ತೆ ಅಂತಂದ್ರೆ ಕೆಲವೊಂದು ಲೀಗಲ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತಾ ಇದ್ರು, ಹಂಗಾಗಿ ನಾವು ಅದ್ರ ಬಗ್ಗೆ ಮಾತಾಡಕ್ ಆಗ್ತಾ ಇರ್ಲಿಲ್ಲ. ಬಟ್ ಈಗ ಕ್ರಿಕೆಟ್ದು I P L ನಡೀತಾ ಇರೋದ್ರ ಬಗ್ಗೆ ಡೈರೆಕ್ಟ್ ಆಗಿ ನೀವು ಹೋದ ವರ್ಷ ಕಳ್ಕೊಂಡಿರೋದ್ನೆಲ್ಲ ಈ ವರ್ಷ ನೀವು ಇವ್ರ ಹತ್ರ ಪ್ರಿಡಿಕ್ಷನ್ ತಗೊಂಡು ರಿಕವರಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಈ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ಗಳು ಏನಿದ್ದಾರೆ ಅವರು ಶೇರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂಥದ್ದು ನೀವು ನೋಡ್ತು ಅಂತಂದ್ರೆ ನನಗೆ ಶೇರ್ ಮಾಡಿ. ನಾನು ಅದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ತೀನಿ. ಆದಷ್ಟು ಬೇಗ ನಿಮ್ಗೆ ಕಂಡ ತಕ್ಷಣ ಅದನ್ನು ದಯವಿಟ್ಟು ಫಾರ್ವರ್ಡ್ ಮಾಡ್ಬಿಡಿ. ಯಾಕೆಂತಂದ್ರೆ ಈಗ ಏನಾಗ್ತಿದೆ, ಈ I P L ಟೈಮಲ್ಲಿ ಎಷ್ಟೋ ಹುಡುಗರುಗಳು ಸತ್ತೋಗ್ಬಿಡ್ತಾರೆ ಈ ಬೆಟ್ಟಿಂಗ್ ಆಡ್ಕೊಂಡು ಆಡ್ಕೊಂಡು ಆಡ್ಕೊಂಡೇನೆ.
ನೀವು ಟಾಸನ್ನು ಯಾರು ಗೆಲ್ತಾರೆ ಅಂತ ತಿಳ್ಕೊಬೇಕು ಅಂತಂದರೆ ನನಗೆ ಇಷ್ಟು ದುಡ್ಡು ಕಳಿಸಿ, ಈ ಮ್ಯಾಚ್ ಯಾರು ವಿನ್ ಆಗ್ತಾರೆ ಅಂತ ಹೇಳಬೇಕು ಅಂತಂದರೆ ಇಷ್ಟು ದುಡ್ಡು ಹಾಕಿ ಅಂತನ್ಬಿಟ್ಟು ಪ್ರೆಡಿಕ್ಷನ್ ಮಾಡೋರು ಇರ್ತಾರೆ ನೋಡಿ ಇಲ್ಲಿಗಲ್ ಆಗಿ. ಅವರು ಒಂದು ದೊಡ್ಡ ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಆ ವಾಟ್ಸಪ್ ಗ್ರೂಪ್ಗಳಿಗೆ ಬೆಟ್ಟಿಂಗ್ ಆಡೋಕ್ಕೆ ಜನಗಳು ಬೇಕಲ್ಲ, ಅಂಥವ್ರನ್ನ ಸೆಳೆಯೋಕ್ಕೋಸ್ಕರ ಅವರು ಬಳಸ್ಕೊಳ್ತಾ ಇರೋ ಟೂಲ್ ಯಾವುದು ಅಂತಂದರೆ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ಗಳು. ಯಾರ್ಯಾರಿಗೆ ಒಂದೊಂದು ಮಿಲಿಯನ್ನು ಒಂದೂವರೆ ಮಿಲಿಯನ್ನು ಫಾಲೋವರ್ಸ್ ಇರ್ತಾರೆ ನೋಡಿ, ಅವರ ಸಾಮಾಜಿಕ ಕಳಕಳಿನ ಮರೆತು, ತಮ್ಮ ಜವಾಬ್ದಾರಿನ ಮರೆತು, ಆಯ್ತು ನೀವು ಒಳ್ಳೇದೇ ಕೊಡಿ ಅಂತ ನಾವೇನು ಹೇಳಲ್ಲ, ಬಟ್ ಜನಗಳಿಗೆ ಕೆಟ್ಟದ್ದನ್ನು ಕೊಡಬೇಡಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂಡೆ. ಮೊನ್ನೆ ಸ್ಟೋರಿ ಹಾಕಿನೂ ಕೂಡ ನಾನು ಹೇಳಿದೆ,
ಯಾರ್ಯಾರು ಈ ತರ ಬೆಟ್ಟಿಂಗ್ ಪ್ರೆಡಿಕ್ಷನ್ ನ ಮಾಡ್ಕೊಡ್ತಾರೆ ಅಂತ ಅಂದ್ಬಿಟ್ಟು ಸ್ಟೋರಿ ಪ್ರಮೋಷನ್ ನ ಮಾಡಿದಾರೋ ಅವರೆಲ್ಲರ ಬಗ್ಗೆ ನಿಗಾ ವಹಿಸಿ, ಜೊತೆಗೆ ಅದ್ರ ಸ್ಕ್ರೀನ್ ಶಾಟ್ ನನಗೆ ಕಳಿಸಿ ಅಂತ ಕೇಳಿದ್ದೆ. ನೀವು ಫಾಲೋ ಮಾಡ್ತಾ ಇರೋದ್ರಿಂದ ಒಂದು ಕ್ವಶನ್ ರೈಸ್ ಮಾಡಿ, ಅವ್ರನ್ನ ಕೇಳಿ ಈ ತರ ಮಾಡ್ತಾ ಇರೋದು ನೀವು ತಪ್ಪು ಅಂತ. ಸೊ ಅವ್ರೇನಾರು ಮನ ಪರಿವರ್ತನೆ ಹೊಂದಿ ಇಲ್ಲ ನೆಕ್ಸ್ಟ್ ನಾನು ಮಾಡಲ್ಲ ಅಂತಂದ್ರೂ ಖುಷಿನೇ. ಹಂಗೇನಾದ್ರು ಸ್ಟೋರಿ ಹಾಕ್ಬಿಟ್ರೆ ಅವ್ರು ತುಂಬಾ ದೊಡ್ಡವ್ರಾಗ್ಬಿಡ್ತಾರೆ. ಅವ್ರಿಗೊಂದು ದೊಡ್ಡವ್ರಾಗಕ್ಕೆ ಒಂದು ಅವಕಾಶ ಕೊಡೋಣ. ಅದಾದ್ಮೇಲೆ ಅವ್ರು ಚಿಕ್ಕವ್ರು ಆಗ್ತೀವಿ ಅಂತಂದ್ರೆ ನಾವು ಮುಂದಿನ ಆಕ್ಷನ್ ಏನ್ ತಗೋಬೇಕೋ ಅದನ್ನ ಯೋಚನೆ ಮಾಡೋಣ.
ನೀವು ನಂಬಲ್ಲ, ಆ ಥರ ಟೋಟಲ್ ಕ್ರಿಯೇಟರ್ಸು ಮೂವತ್ತೆಂಟು ಜನ ಇದ್ದಾರೆ. ಸೊ ಎಲ್ಲರೂ ಕೂಡ ವೆಲ್ ನೋನ್. ಈ ಒಂದು ಕನ್ನಡ ಸೋಷಿಯಲ್ ಮೀಡಿಯಾ ಬೂಮಲ್ಲಿ ಯಾರ್ಯಾರ ಹೆಸರು ತುಂಬ ಬೂಮಲ್ಲಿದೆಯೋ ಅವ್ರುಗಳೇ ಮಾಡಿದ್ದಾರೆ. ಸೊ ಎಕ್ಸಾಂಪಲ್ ನೀವು ನೋಡ್ಬೋದು, ಸೋನು ಶ್ರೀನಿವಾಸ್ ಗೌಡ, ವರುಣ್ ಆರಾಧ್ಯ, ಚೈತ್ರ ಆರಾಧ್ಯ, ಕಿಪ್ಪಿ ಕೀರ್ತಿ ಒನ್ ಫೋರ್ ತ್ರೀ, ದೀಪಕ್ ಗೌಡ ಮಂಡ್ಯದವರು, ಮತ್ತೆ ಎನ್ ಎಸ್ ಲವರ್ ಮುತ್ತು, ಈ ಕಿಪ್ಪಿ ಇವ್ರ ಜೊತೆಲೆ ಇರ್ತಿದ್ರಲ್ಲ ಆ ಹುಡುಗ, ಮತ್ತೆ ಸಾಧನಾ ಶೆಟ್ಟಿ, ಅರುಣ್ ಕತಾರೆ. ನೀವು ನೋಡಿ ಇವ್ರಿಗೆಲ್ಲರಿಗೂ ಕೂಡ ಲಕ್ಷಾನ್ಗಟ್ಟಲೆ ಫಾಲೋವರ್ಸ್ ಇದೆ. ನಿಮ್ಗೆ ಲಿಸ್ಟ್ ತೋರಿಸಿದ್ನಲ್ವಾ, ಈ ಲಿಸ್ಟ್ ಒಳಗಡೆ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಸೋನು ಶ್ರೀನಿವಾಸ್ ಗೌಡ ಅವರ ಅಕೌಂಟ್ನ ಓಪನ್ ಮಾಡೋಣ. ನೋಡಿ ಇಲ್ಲಿ ಒನ್ ಪಾಯಿಂಟ್ ಒನ್ ಮಿಲಿಯನ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಇವಾಗ ಇವರು ಹೆಚ್ಚು ಕಡಿಮೆ ಈಗ ಒಂದು ವಾರದಿಂದನೂ ಮೂರು ದಿನಕ್ಕೆ ಒಂದೊಂದು ಸ್ಟೋರಿ ಹಾಕ್ತಾ ಇದ್ದಾರೆ, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ hello guys, four out of four tosses and matches yesterday life time settled jackpot. D C versus L S G also match pass today. G T versus P B K S leak toss plus match reports available. ಅಂದರೆ ಈ ಅರ್ಥ ಮಾಡ್ಕೊಳ್ಳಿ, I P L ನಡೀತಾ ಇದೆ, ಅದರಲ್ಲಿ ಫಿಕ್ಸಿಂಗ್ ಮಾಡ್ಕೊಂಡಿದ್ರು ಅಂತಂದ್ಬಿಟ್ಟೆ ಎಷ್ಟೋ ಟೀಮ್ಗಳನ್ನು ಬ್ಯಾನ್ ಮಾಡಿರ್ಬೇಕಾದ್ರೆ ಎಷ್ಟು ಧೈರ್ಯವಾಗಿ ಹಾಕಿದ್ದಾರೆ ಇದನ್ನ ಅಂತ. ಇಲ್ಲಿ ನೋಡಿ, ಇವಾಗ ವರುಣ್ ಆರಾಧ್ಯ ಅಫಿಷಿಯಲ್ ಪೇಜೇನೆ ಇದನ್ನ ಓಪನ್ ಮಾಡಿದ್ರೆ ನೋಡಿ ಒನ್ ಪಾಯಿಂಟ್ ಒನ್ ಮಿಲಿಯನ್ ಇದೆ. ಸ್ಟೋರಿಗೆ ಬಂತು ಅಂತಂದರೆ ಇಲ್ಲಿ ನೋಡಿ ಈ story, I P L is back. Last year betting ಆಡಿ ಲಾಸ್ ಆದವ್ರಿಗೆಲ್ಲ ಲಾಸ್ ಕವರ್ ಮಾಡ್ಕೊಳ್ಳೋಕೆ ಒಂದು ಚಾನ್ಸ್ ಇವ್ರ ಹತ್ರ ಪ್ರೆಡಿಕ್ಷನ್ ತಗೊಂಡು ಬೆಟ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ರಿಪೋರ್ಟ್ ಕೊಡ್ತಾರೆ. ಲಾಸ್ಟ್ ಸೀಸನ್ ಎಪ್ಪತ್ತು ಮ್ಯಾಚ್ ಅಲ್ಲಿ ಅರವತ್ತೆರಡು ಮ್ಯಾಚು ಪಾಸ್ ಆಗಿದೆ. Number one prediction for continuous five season. ಈ ಸೀಸನ್ ಕೂಡ ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಪ್ರಾಫಿಟ್ ಮಾಡ್ಕೊಡ್ತಾರೆ. ಬೇಗ ಮೆಸೇಜ್ ಮಾಡಿ, ಫಸ್ಟ್ ಮ್ಯಾಚ್ ಡಿಸ್ಕೌಂಟ್ ಇದೆ ಅಂತೆ ಅಂದ್ಬಿಟ್ಟು ಕೆಳಗಡೆ ನೋಡಿ ಇಲ್ಲಿ ಅವ್ರದ್ದು ವಾಟ್ಸಪ್ ಲಿಂಕ್ನ ಕೊಟ್ಟಿದ್ದಾರೆ. ಸೊ ಇದನ್ನು ಕ್ಲಿಕ್ ಮಾಡಿದ್ರೆ ನೋಡಿ ಒಂದು ವೆಬ್ಸೈಟ್ಗೆ ಹೋಗುತ್ತೆ, ಚಾರ್ಟ್ ರಿಪೋರ್ಟ್ಸ್ ಅವೈಲಬಲು, ವಾಟ್ಸಪ್ ಗ್ರೂಪಿಗೆ ಬನ್ನಿ ಅಂತ. ನೋಡಿ, ಈ ವಾಟ್ಸಪ್ ಗ್ರೂಪ್ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಮ್ಮನ್ನು ಎಲ್ಲಿ ಕರ್ಕೊಬರುತ್ತೆ ಅಂತಂದರೆ ನೋಡಿ ವಾಟ್ಸಪ್ಪಿಗೆ ಕರ್ಕೊಂಡು ಹೋಗುತ್ತೆ. ವಾಟ್ಸಪ್ಪಲ್ಲಿ ಬರ್ತಿದ್ದಂಗೆ ಜಾಯ್ನ್ ಆಗಿ ಅಂತ ಕೇಳುತ್ತೆ. ಸೊ ಇಲ್ಲಿ ಜಾಯ್ನ್ ಆಗಿದ ತಕ್ಷಣವೇ ಇವ್ರದ್ದು ಇನ್ನೊಂದು ಲಾಜಿಕ್ ಇದೆ, ವಾರ ವಾರಕ್ಕೆ ಒಂದೊಂದು ಗ್ರೂಪು. ಅದಕ್ಕೇ ಏನು ಮಾಡ್ತಾರೆ ಈ ಬೆಟ್ಟಿಂಗ್ ಮಾಡೋಂಥವ್ರು ಪರ್ಟಿಕ್ಯುಲರ್ಲಿ ಒಂದೊಂದು ವಾರ ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡು ಈ ಥರ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳನ್ನ ಯಾರು ಸಿಕ್ಕಿದ್ರು ಅವ್ರ ಹತ್ರ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಪ್ರಮೋಷನ್ ಮಾಡಿಸ್ತಾ ಇದ್ದಾರೆ. ನೋಡಿ ಇಲ್ಲಿ ನಾನ್ನೂರು ಜನ ಇದ್ದಾರೆ ಆಯಿತಾ. ಈ ಥರದ್ದು ಗ್ರೂಪು ಇಲ್ಲ ಅಂದರೂ ಒಂದು ಮೂವತ್ತು ನಲವತ್ತು ಗ್ರೂಪ್ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಧೈರ್ಯವಾಗಿ ಹಾಕ್ತಾರೆ ನೋಡಿ ಯಾವ ಮ್ಯಾಚ್ ಗೆಲ್ಲುತ್ತೆ. ಪಾಪ ಹುಡುಗರುಗಳು ನಂಬ್ಕೊಂಡು ನೋಡಿ ಇಲ್ಲಿ ಆ್ಯಡೆಡ್ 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 ಬಂದು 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 ಅಂದರೆ ಜಾಯಿನ್ ಆಯ್ತಾನೇ ಇರ್ತಾರೆ. ಇದರಲ್ಲಿ ಏನು ಅಂತಂದರೆ ದುಡ್ಡು ಕೊಡಬೇಕು ಅವ್ರಿಗೆ. ಈಗ ನಾನು ಟಾಸ್ ಕೇಳಬೇಕು ಅಂತ ಅಂದ್ಕೊಳ್ಳಿ, ಈಗ ಟಾಸ್ ಎಷ್ಟಾಗುತ್ತೆ ಅಂತ ಕೇಳಬೇಕು ಅಂತಂದರೆ ಇವ್ರಿಗೆ ನಾನು ಬಂದು ದುಡ್ಡು ಕೊಡಬೇಕು. ಅವ್ರ ಪರ್ಸ್ನಲ್ ಅಕೌಂಟ್ಗೆ ಫೋನ್ಪೇ ಮುಖಾಂತರ ಅವ್ರು ಸ್ಕ್ರೀನ್ಶಾಟ್ ಕಳಿಸ್ತಾರೆ, ಅದಕ್ಕೆ ದುಡ್ಡು ಕಳಿಸ್ಬೇಕು. ಟಾಸ್ಗೆ ಇಷ್ಟು, ಮ್ಯಾಚ್ ಪ್ರೆಡಿಕ್ಷನ್ಗೆ ಇಷ್ಟು, ಬಾಲ್ ಟು ಬಾಲ್ ಪ್ರೆಡಿಕ್ಷನ್ಗೆ ಇಷ್ಟು, ಈ ಥರ ಎಲ್ಲ ಮಾಡಿ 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 ಹುಡುಗರು ಬೆಟ್ ಕಟ್ತಾರೆ. ಇದು ಕೊನೆಗೆ ಏನಾಗುತ್ತೆ ಅಂತಂದರೆ ಆ ಸ್ಟಾರ್ಟಿಂಗಲ್ಲಿ ಈಗ ಒಂದು ನಾಲ್ಕು ಮ್ಯಾಚ್ ಇವರು ಕರೆಕ್ಟಾಗಿ ಪ್ರೆಡಿಕ್ಷನ್ ಮಾಡಿದಾರಲ್ವ, ಹೋಗ್ತಾ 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 ಏನಾಗುತ್ತೆ, ನಂಬಿಕೆ ಜಾಸ್ತಿ ಬೆಳೆಯುತ್ತೆ ಯಾರು ಇದಕ್ಕೆ ಇನ್ವೆಸ್ಟ್ ಮಾಡ್ತಾರೋ ಆ ಹುಡುಗರುಗಳಿಗೆ. ಫೈಂಡೇ ಏನಾಗುತ್ತೆ, ಅಯ್ಯ ಹಾಕ್ಬಿಡೋಣ ಒಂದು ಐದು ಲಕ್ಷ ಹಾಕ್ಬಿಡೋಣ, ಏನೋ ಒಂದು ಆಗಲಿ, ಹತ್ತು ಲಕ್ಷ ರಿಟರ್ನ್ ಬಂದ್ಬಿಡುತ್ತೆ, ಇವತ್ತು ಈ ತಿಂಗಳು ಈ ವರ್ಷದ ಫುಲ್ ಸೆಟಲ್ಮೆಂಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಹಾಕ್ತಾರೆ. ಎಷ್ಟು ಚೆನ್ನಾಗಿ ಪ್ರೆಡಿಕ್ಷನ್ನು ಮಾಡಿಕೊಡ್ತಾರೋ ಅದೇ ಥರ ಲೈನ್ ಬುಕ್ಕಿಗಳಿರ್ತಾರಲ್ಲ ಅವ್ರು ಅಷ್ಟೇ ಟಾರ್ಚರು ಕೂಡ ಕೊಡ್ತಾರೆ. ಕೇಳಿದ್ದೀನಿ ಆಯಿತಾ ಯಾವ ಲೆವೆಲ್ಗೆ ಅದು ಎಫೆಕ್ಟ್ ಇರುತ್ತೆ ಅಂತ. ಇವಾಗ ನಾನು ಕಂಪ್ಲೇಂಟ್ ಏನು ಮಾಡಿದ್ದೀನಿ ಅಂತಂದರೆ ನೋಡಿ ಇಲ್ಲಿ ಇಷ್ಟು ಡಾಕ್ಯುಮೆಂಟ್ನ ಕಲೆಕ್ಟ್ ಮಾಡಿದ್ದೀನಿ. I P L ಎರಡು ಸಾವಿರದ ಇಪ್ಪತ್ತೈದು ಶುರುವಾಗಿದ್ದು ಮ್ಯಾಚ್ ಫಿಕ್ಸಿಂಗ್ ಹಾಗೂ ಪ್ರೆಡಿಕ್ಷನ್ ಮಾಹಿತಿಗಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿನ ಕಾನೂನು ಬಾಹಿರ ಪ್ರಮೋಷನ್ ನೀಡುತ್ತಿರುವವರ ವಿರುದ್ಧ ದೂರು ನೀಡುವ ಬಗ್ಗೆ. ಸೊ ಇದರಲ್ಲಿ ಏನಂತ ನಾನು ಕೇಳ್ಕೊಂಡಿದ್ದೀನಿ ಅಂತಂದರೆ ಇಷ್ಟೇ, ನೋಡೋಣ, ಇದು ಸಿ ಸಿ ಬಿಗೆ ಹೋಗುತ್ತಾ ಗೊತ್ತಿಲ್ಲ, ಈಗ ಹೋಗ್ತೀನಿ ಅಲ್ಲಿಗೆ. ನೋಡಿ, ಈ ಥರ ಎಲ್ಲ ಇದೆ. ಈಗ ನಾನು ಏನು ಹೇಳಿದ್ನೋ ಇಷ್ಟು ವಿಚಾರ ಇದನ್ನು ಹೇಳಿ ನನ್ನ ಉದ್ದೇಶ ಇಷ್ಟೇ, ಇನ್ಸ್ಟಾಗ್ರಾಮಲ್ಲಿ ಅವರ ಸ್ಟೋರಿಗಳನ್ನ ತೆಗೆದಾಕ್ಬಿಟ್ಟು ಪೋಸ್ಟ್ಗಳನ್ನ ತೆಗೆದಾಕ್ಬಿಟ್ಟು ಒಂದೊಂದು ಸ್ಟೋರಿ ಹಾಕಿ ದಯವಿಟ್ಟು ಈ ಥರ ಆಡಬೇಡಿ ಅಂತ ಹೇಳಿದ್ರೆ ನಿಮಗೆ ದೊಡ್ಡ ನಮಸ್ಕಾರ. ದಯವಿಟ್ಟು ಇದೊಂದು ಹೆಲ್ಪನ್ನ ನನಗೋಸ್ಕರ ಮಾಡಿಕೊಟ್ಬಿಡಿ. ನೀವು ಕೇಳ್ಬೋದು ಸಾಕ್ಷಿ ಏನಪ್ಪ ಇಟ್ಟಿದೆಯಾ ಅಂತ. ಸಾಕ್ಷಿ ಏನು ಅಂತಂದರೆ ನೋಡಿ, ಇಲ್ಲಿ ನಮ್ಮ ಶಾಂಭವಿ ಶ್ರೀನಿವಾಸ್ ಗೌಡ ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟು, ಅವರದ್ದೇ ಸ್ಟೋರಿ ನೋಡಿ ಇದು. ಈ ಥರ ಪ್ರತಿಯೊಬ್ಬರ ಸ್ಟೋರಿನೂ ಕೂಡ ನನ್ನ ಹತ್ರ ಸ್ಕ್ರೀನ್ಶಾಟ್ ಇದೆ. ವರುಣ್ ಆರಾಧ್ಯ ವರುಣ್ ಆರಾಧ್ಯ ಅವರ ಸ್ಟೋರಿನಲ್ಲಿ ನೋಡಿ, ಫಸ್ಟ್ ಟಾಸು ಇದು ಮೊದಲನೇ ಮ್ಯಾಚ್ ನಡೀತು ಗೊತ್ತಾ ಆ ಟೈಮ್ದು. ಈಗ ಎರಡನೇ ಮ್ಯಾಚ್ದು ಇನ್ನೇನು ಶುರು ಆಗುತ್ತೆ. ಸೊ ಹಿಂಗೆ ಹೋಯ್ತು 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 ಅಂತಂದರೆ ಎಷ್ಟು ಹುಡುಗರು ಇವ್ರನ್ನೆಲ್ಲ ನಂಬ್ಕೊಂಡು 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 ಹೋಗಿ ಇವ್ರು ಹಾಕಿರೋ ಸ್ಟೋರಿನ ನಂಬಿ ನೋಡಿ ಇಲ್ಲಿ ಇದು ಚೈತ್ರ ಆರಾಧ್ಯ ಅವ್ರು ಹಾಕಿರೋದು. ಇಂಡಿಯಾ ಫೆಸ್ಟಿವಲ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್, ಅಂದರೆ I P L ಹಬ್ಬ ಸ್ಟಾರ್ಟ್ ಆಗಿದೆ. ಇವತ್ತು ಇವ್ರ ಹತ್ರ ಹೋಗಿ ಟಾಸ್ ಅಥವಾ ಮ್ಯಾಚ್ ರಿಪೋರ್ಟ್ ತಗೊಂಡು ದುಡ್ಡು ಮಾಡ್ಕೊಳ್ಳಿ. ಲಾಸ್ಟ್ I P ಎಲ್ಲಲ್ಲಿ hundred percent pass report ಕೊಟ್ಟಿದ್ದಾರೆ. ನಿನ್ನೆ ಕೂಡ ಟಾಸ್ ಮ್ಯಾಚ್ ಪಾಸ್ ಆಗಿದೆ. ಇವರ ವಾಟ್ಸಪ್ ಲಿಂಕ್ ಅಂದ್ಬಿಟ್ಟು ನೋಡಿ, ವಾಟ್ಸಪ್ ಲಿಂಕನ್ನು ಕೊಡ್ತಾ ಇದ್ದಾರೆ. ಇದು ಕಿಪ್ಪಿ ಕೀರ್ತಿ ಪೂನಚ ಅಂತಿದೆ, ಬಟ್ ಇದು ಒರಿಜಿನಲ್ ಅಕೌಂಟಾಗಿ ಗೊತ್ತಿಲ್ಲ. ಬಟ್ ಸ್ಟಿಲ್ ಈ ಒಂದು I D ನನ್ನ ಹತ್ರ ಎಲ್ಲರದ್ರದ್ದು ಲಿಂಕ್ ಇದೆ. ಸೊ ಇದ್ರ ಮುಖಾಂತರ ಅವ್ರು ಯಾರು ಅನ್ನೋದನ್ನು ಖಂಡಿತವಾಗ್ಲೂ ಕಂಡುಹಿಡಿಬೋದು. ಬರೀ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ತಾನೇ, ಡೆಲೀಟ್ ಮಾಡಿಬಿಟ್ರೆ ಆಗೋಯ್ತು, ಯಾರಿಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡ್ರೂ ಇಲ್ಲ, ಅದು ತುಂಬ ಇದೆ ಜಾಲ, ಹೆಂಗೆ ಬೇಕಾದರೂ ಹುಡುಕ್ಬೋದು. ಅಷ್ಟು ಪವರ್ ಪೊಲೀಸ್ ಅವ್ರಿಗಿದೆ, ಅವ್ರು ಹುಡುಕ್ತಾರೆ. ಇವ್ರು ನೋಡಿ ನಮ್ಮ ಮಂಡ್ಯದ ದೀಪಕ್ ಗೌಡ್ರು, ದೀಪಕ್ ಗೌಡ್ರು ಸೇಮ್, ದೀಪಕ್ ಗೌಡ್ರು ನೋಡಿ ಇಲ್ಲಿ ಇಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿ ಇಂಡಿಯಾಸ್ ನಂಬರ್ ಒನ್ ರಿಪೋರ್ಟು ಅಂತ ಅಂದ್ಬಿಟ್ಟು ಎಲ್ಲ ಹಾಕಿದ್ದಾರೆ. ಆಮೇಲೆ ಆ ಕಿಪ್ಪಿ ಜೊತೆ ಇತ್ತಲ್ಲ ಹುಡುಗ, ಎನ್ ಜಿ ಲವರ್ ಮುತ್ತು, ಇದು ಪಡ್ಕೊಂಬಿಟ್ಟಿದ್ದಾರೆ ಪಾಪ ಇವರು, ವೆರಿಫೈಡ್ ಅಕೌಂಟು ಪಡ್ಕೊಂಬಿಟ್ಟಿದ್ದಾರೆ. ಇವರು ಹಾಕಿರೋದು ಅಷ್ಟೇ ನೋಡಿ ಇಲ್ಲಿ twenty five season I P L analysis ಶುರುವಾಗಿದೆ. ಮತ್ತು ಮಂಗಳೂರ್ದು ಸಾಧನಾ ಶೆಟ್ಟಿ ಡ್ಯಾನ್ಸ್ ಎಲ್ಲ ಮಾಡ್ತಾರಲ್ಲ, ಒಳ್ಳೊಳ್ಳೆ ಡ್ಯಾನ್ಸು, ಆ ಹುಡುಗಿ ಹಾಕಿರೋದು ಇಲ್ಲಿ ನೋಡಿ ಸೇಮ್ ಇವ್ರದ್ದು ಇದೇ ಥರ. ಲಾಸ್ಟ್ ಇಯರು ಈ ಥರ ಯಾರ್ಯಾರು ಲಾಸ್ ಆಗಿದ್ದೀರಾ ಅವ್ರಿಗೆಲ್ಲರಿಗೂ ದುಡ್ಡು ಮಾಡ್ಕೊಳ್ಳೋಕೆ ಒಂದು ಅವಕಾಶ, ಪ್ರೆಡಿಕ್ಷನ್ ತಗೊಂಡು ಇವ್ರ ಹತ್ರ ನೀವು ಬೆಟ್ಟಿಂಗನ್ನು ನೆಕ್ಸ್ಟು ಮಾಡಿಸ್ಬೋದು, ಇವ್ರ ಹತ್ರ ಪ್ರೆಡಿಕ್ಷನ್ ತಗೊಂಡು ಅಂತ ಮಾಡಿದ್ದಾರೆ. ಇದಿಷ್ಟು ಇದೆ. ಇನ್ನು ಇನ್ನು ಹೇಳಕ್ಕೆ ಬಂದರೆ ಇಲ್ಲಿ ಅರುಣ್ ಕಟಾರೆ, ಅರುಣ್ ಕಟಾರೆ ಲಿಂಕ್ ಅಂತೂ ಕೇಳಂಗೇ ಇಲ್ಲ. ಅವ್ರದ್ದು ಓಪನ್ ಮಾಡಿದ್ರೆ ಬರೀ ಇದೇ ಇರೋದು, ದುಡ್ಡು ಮಾಡ್ಕೋ ರೊಕ್ಕ ಮಾಡ್ಕೋ ಅಂತಂತಾರೆ. ಬಟ್ ಅದು ಹೆಂಗೆ ರೊಕ್ಕ ಬರುತ್ತೆ ದುಡ್ಡು ಬರುತ್ತೆ ಗೊತ್ತಿಲ್ಲ, ಅವ್ರು ಮಾಡ್ಬೋದೇನೋ. ಬಟ್ ನಮ್ಮಂಥ ನಮ್ಮ ಹಳ್ಳಿ ಹುಡುಗರನ್ನ ದಯವಿಟ್ಟು ಇದರಿಂದ ಹಾಳು ಮಾಡೋಕ್ಕೆ ಹೋಗ್ಬಿಡಿ. ಎಸ್ಪೆಷಲಿ ನಾರ್ತ್ ಕರ್ನಾಟಕ ಹುಡುಗರು ಇದನ್ನೆಲ್ಲ ನೋಡ್ಬಿಟ್ಟು ನಿಜ ಅನ್ಕೋತೀರಾ. ಖಂಡಿತವಾಗ್ಲೂ ಈ ಥರ ಎಲ್ಲ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ. ದುಡಿಬೇಕು, ತಿನ್ನಬೇಕು ಅಷ್ಟೇ, ಅದನ್ನು ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ, ಆಯಿತಾ? ಸೊ ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಸೀದಾ ನಾವು ಕಮಿಷನರ್ ಆಫೀಸ್ಗೆ ಹೋಗಿ ಬರೋಣ ಬನ್ನಿ.
ಈ ಟ್ಯಾಲೆಂಟೆಡ್ ಕಲಾವಿದ ಮತ್ತು ಇನ್ನೂ ಒಂದಷ್ಟು ಜನ ಇದ್ದಾರಲ್ಲ, ಅವರೆಲ್ಲರೂ ದೊಡ್ಡ ದೊಡ್ಡ ಚಾನಲಲ್ಲೆಲ್ಲ ಗುರುತಿಸ್ಕೊಂಡಿರೋರು. ಅವ್ರು ಹಾಕ್ತಾ ಇರೋದೇನು ಅಂತಂದರೆ, ನಮ್ಮ ಕನ್ನಡದವರು ಬೆಟ್ಟಿಂಗ್ ಪ್ರೆಡಿಕ್ಷನ್ನ ಮಾಡ್ತಾ ಇದ್ದಾರೆ, ಯಾರೋ ಹಿಂದಿಯವ್ರ ಹತ್ರ ನೀವು ಪ್ರೆಡಿಕ್ಷನ್ ತಗೊಳ್ಳೋ ಬದಲು ನಮ್ಮ ಕನ್ನಡದವ್ರನ್ನ ಬೆಳೆಸಿ ಅಂತ ಒಂದು ಸ್ಟೋರಿನ ಹಾಕ್ತಾರೆ. ನಮ್ಮ ಧರ್ಮ ಗ್ರಂಥಗಳು ಹೇಳಿರೋದೇ ಜೂಜಾಟ ಆಡಬೇಡಿ ಅಂತ. ಆ ಜೂಜಾಟದಲ್ಲಿ ಕನ್ನಡಿಗರು ಜೂಜಾಡಿಸ್ತಾ ಇದ್ದಾರೆ. ನೀವು ಅವ್ರ ಹತ್ರ ಬೆಟ್ಟಿಂಗ್ನ ಪ್ರೆಡಿಕ್ಷನ್ ಮಾಡಿಸಿ ನೀವು ಬೆಟ್ಟಾಡಿ ಅಂತ ಹೇಳ್ತೀರಾ ಅಂತಂದರೆ ಆ ಒಂದು ಮನಸ್ಥಿತಿ ಎಷ್ಟು ಅಸಹ್ಯವಾಗಿರ್ಬೋದು ಅಂತ ನನಗನ್ಸುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮನ್ನು ಯಾವಾಗಲೂ ಒಳ್ಳೊಳ್ಳೇದೇ ಹಾಕಿ ಅಂತ ಹೇಳ್ತಾ ಇಲ್ಲ, ನಿಮಗೆ ಆದಂಥ ಕಮಿಟ್ಮೆಂಟ್ಸ್ಗಳಿದೆ. ಹಂಗೆ ನೀವೇನು ಮಾಡ್ತಾ ಇದ್ರು ನಿಮ್ಮ ರೀತಿನಲ್ಲಿ ನೀವು ದಯವಿಟ್ಟು ಎಂಜಾಯ್ ಮಾಡಿ. ಆದರೆ ಈ ಪ್ರಮೋಷನ್ ನೀವು ಮಾಡ್ತಾ ಇದ್ದೀರಲ್ಲ, ಇದು ತುಂಬ ಕೆಟ್ಟದ್ದು. ಓದುವಂಥ ಹುಡುಗರುಗಳಿಗೆ ಆ ಒಂದು ದುಡ್ಡು ಮಾಡಬೇಕು ಅನ್ನೋ ಹಂಬಲ ಇರುತ್ತೆ. ಯಾವುದಾದ್ರೂ ದಾರಿ ಆದ್ರೇನು ನಾನು ದುಡ್ಡು ಮಾಡಬೇಕು ಅನ್ನೋ ಹಂಬಲ ಇರುತ್ತೆ. ಅದನ್ನು ಬಳಸ್ಕೊಂಡು ಅವ್ರನ್ನ ಈ ಥರ ಬೆಟ್ಟಿಂಗ್ ದಂಧೆಗೆ ಎಳೆದು ಕೊನೆಗೆ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲ್ಗೂ ಬರುತ್ತೆ. ಒಂದ್ಸಲ ಯೋಚನೆ ಮಾಡಿ, ನಿಮ್ಮ ಮನೆಯವ್ರಿಗೆ ಬೆಟ್ಟಿಂಗ್ ಆಡಿ ದುಡ್ಡು ಮಾಡಿ ಅಂತ ಹೇಳ್ತೀರಾ? ಹಂಗಿಲ್ಲ ಅಂತಂದಾಗ ನಮ್ಮನ್ನ ಇಷ್ಟು ದೂರದವರೆಗೂ ಬೆಳೆಸಿ ಈ ಲೆವೆಲ್ವರೆಗೂ ತಂದಿರೋಂಥ ಜನಗಳಿಗೆ ನಾವು ಬೆಟ್ಟಿಂಗ್ ಪ್ರಮೋಟ್ ಮಾಡಿ ನೀವು ಬೆಟ್ಟಿಂಗ್ ಆಡಿ ಅಂತ ಹೇಳೋದು ಎಷ್ಟು ಸರಿ ಇದೆ ಅಂತ ಒಂದ್ಸಲ ಯೋಚನೆ ಮಾಡಿ. ಈಗ ನೀವು ಮಾಡ್ತಾ ಇದ್ದೀರಿ ಗೊತ್ತಾ, ಈ ಬೆಟ್ಟಿಂಗ್ ಪ್ರಿಡಿಕ್ಷನ್ಗೋಸ್ಕರ ದುಡ್ಡು ಹಾಕಿ ಅಂತ ಹೇಳ್ತಾ ಇರೋದು, ಅದು the Public Gambling Act eighteen sixty seven ಪ್ರಕಾರ ಬೆಟ್ಟಿಂಗನ್ನು ಕೂಡ ಪ್ರಮೋಟ್ ಮಾಡೋದು, ಬೆಟ್ಟಿಂಗ್ ದಂಧೆಗೆ ಜೂಜಾಟಕ್ಕೆ ಇನ್ನೊಬ್ಬರನ್ನ ಕರೆತರೋದು ಕೂಡ ಇಲ್ಲಿಗಲ್ ಆಗ್ತಾ ಇದೆ. ಸೊ ನಿಮಗೆ ಕಠಿಣವಾದ ಶಿಕ್ಷೆ ಕೂಡ ಆಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂತೀರಾ ಅಂತ ಅನ್ಕೋತೀನಿ. ನಾನೇನು ನಿಮ್ಮನ್ನು ಟಾರ್ಗೆಟ್ ಮಾಡಬೇಕು ಅದರ ಅವಶ್ಯಕತೆ ಏನೂ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ಹುಡುಗರುಗಳು ಹಾಳಾಗ್ಬಿಡ್ತಾರೆ, ಕಾಲೇಜ್ ಓದ್ತಾರೋ ಹುಡುಗರು. ನೀವೇ ನೋಡ್ತಾ ಇದ್ರ ತಾನೆ ನ್ಯೂಸ್ ಚಾನಲ್ಗಳಲ್ಲಿ ಎಷ್ಟೆಷ್ಟೆಲ್ಲ ಆತ್ಮಹತ್ಯೆ ಆಗ್ತಾ ಇದೆ. ಪಾಪ ಕರ್ಮ ಅನ್ನೋದನ್ನು ನೀವು ನಂಬ್ತೀರಾ, ನಾನು ನಂಬ್ತೀನಿ, ಜಗತ್ತಲ್ಲಿ ಎಲ್ಲರೂ ನಂಬ್ತಾರೆ. ನಾಳೆ ಒಂದಿನ ಆ ಕರ್ಮ ನಮ್ಮನ್ನು ತಟ್ಟಬಾರ್ದು, ಈವನ್ ನಿಮಗೂ ತಟ್ಟಬಾರ್ದು. ಖಂಡಿತವಾಗ್ಲೂ ನೀವೇನು ಇವಾಗ ಇಷ್ಟಿಷ್ಟು ಒನ್ ಒನ್ ಮಿಲಿಯನ್ ಮಾಡಿದ್ದೀರಾ ಅಂತಂದರೆ ಅದೇನು ತಮಾಷೆ ಅಲ್ಲ, ನೀವು ಎಫರ್ಟ್ ಹಾಕಿದ್ದೀರಾ. ಅದನ್ನು ಇನ್ನೂ ಬೆಳೆಸ್ಕೊಂಡು ಹೋಗಿ, ಇನ್ನೂ ದೊಡ್ಡ ದೊಡ್ಡದಾಗಿ ಬೆಳೀರಿ. ಕನ್ನಡದಲ್ಲಿ ಇನ್ನೂ ಯೂಟ್ಯೂಬಲ್ಲೇ ಇನ್ನೂ ಜಾಸ್ತಿನೇ ಆಗಲಿ, ಖುಷಿ. ಆದರೆ ಈ ಥರ ತಪ್ಪು ಕೆಲಸ ಮಾಡಿ ಬೆಳೆಯೋದಿದೆಯಲ್ಲ, ಇನ್ನೊಬ್ಬರು ಹೆಣದ ಮೇಲೆ ನಾವು ನಡೆದು ಹೋಗ್ತೀವಿ, ಬೆಳೆದು ಮುಂದೆ ಹೋಗ್ತೀನಿ, ಅದನ್ನೇ ನಾನು ಮೆಟ್ಲಾಗಿ ಮಾಡ್ಕೊತೀನಿ, ಶವಗಳ ಮೆಟ್ಲ ಮೇಲೆ ನಮ್ಮ ಸಕ್ಸಸ್ಸನ್ನು ಕೊಂಡಾಡ್ದಂಗೆ ಅದು ಬೇಡ. ಅದು ನಿಮಗೂ ಒಳ್ಳೇದಲ್ಲ, ಅಥವಾ ನಿಮ್ಮನ್ನು ನಂಬ್ಕೊಂಡಿರೋರ್ಗೂ ಒಳ್ಳೇದಾಗಲ್ಲ. ಜನ ಇಲ್ಲಿವರೆಗೂ ಬೆಳೆಸಿದ್ದಾರೆ, ಅವ್ರು ಬೆಳೆಸಿರೋದಕ್ಕೆ ನಾವು ನೀವೆಲ್ಲ ಎಲ್ಲಿದ್ವಿ? ನಾವು ಕರೆಕ್ಟಾಗಿ ಹೋಗ್ಬಿಟ್ಟು ಒಂದು ಒಂದು ದೊಡ್ಡ ಹೋಟ್ಲಲ್ಲಿ ನೂರು ರೂಪಾಯಿ ಹೋಟ್ಲಲ್ಲಿ ಊಟ ಮಾಡೋಕ್ಕೆ ಯೋಚನೆ ಮಾಡ್ತಾಯಿದ್ವಿ. ಇವತ್ತು ಒಂದು ಕಡೆ ಪಾರ್ಟಿಗೆ ಅಂತ ಹೋದ್ರೂ ಹತ್ತು ಸಾವಿರ ರೂಪಾಯಿ ಒಂದೇ ದಿನದಲ್ಲೂ ಬೇಕಾದರೂ ಹಿಂಗೋಗಿ ಹಂಗೆ ಖರ್ಚು ಮಾಡ್ಕೊಂಡು ಬರ್ತೀವಿ. ಅದನ್ನು ಕೊಟ್ಟಿರೋರು ಯಾರು? ನಮ್ಮ ಕರ್ನಾಟಕದ ಜನ. ಅವ್ರಿಗೆ ರಿಟರ್ನ್ ನಾವೇನು ಕೊಡೋದು ಬೇಡ, ಅಟ್ಲೀಸ್ಟು ಅವ್ರನ್ನ ತಪ್ಪು ದಾರಿಗೆ ನಾವು ಎಳೆಯೋದು ಬೇಡ. ಅದಕ್ಕೋಸ್ಕರನೇ ನಾನು ಈ ಕಂಪ್ಲೇಂಟ್ನ ಮಾಡಿದ್ದೀನಿ. ನಾನು ಇವನ್ ಕಂಪ್ಲೇಂಟಲ್ಲಿ ಕೇಳ್ಕೊಂಡಿರೋ ರಿಕ್ವೆಸ್ಟು ಅದೇನೆ, ಆ ಸ್ಟೋರಿ ಏನೇನು ಹಾಕಿದ್ರೋ ಅದನ್ನೆಲ್ಲ ಒಂದ್ಸಲ ತೆಗೆದ್ಬಿಟ್ಟು ಕೊನೆಗೆ ನಿಮ್ಮದೇ ಸ್ಟೋರಿನಲ್ಲಿ ಹೌದು ನಾವು ಈ ಥರ ಗೊತ್ತೋ ಗೊತ್ತಿಲ್ವೇ ಮಾಡಿದ್ದೀವಿ, ಇನ್ನು ಮುಂದೆ ನಾವು ಇದನ್ನು ಮಾಡಲ್ಲ, ದಯವಿಟ್ಟು ಈ ಥರ ಪ್ರೆಡಿಕ್ಷನ್ಗೆ ಅಂತ ಯಾರು ಇನ್ನು ಮುಂದೆ ಹೋಗ್ತಾ ಇದ್ರೋ ಹೋಗಬೇಡಿ, ಜೊತೆಗೆ ಕ್ರಿಕೆಟ್ ಮೇಲೆ ಬೆಟ್ಟಿಂಗ್ನ ಮಾಡೋಕ್ಕೆ ಹೋಗ್ಬೇಡಿ ಅಂತ ನಿಮ್ಮ ಕಡೆಯಿಂದ ಒಂದು ಸಣ್ಣ ಮೆಸೇಜ್ ಹಾಕ್ಬಿಡ್ತು ಅಂತಂದರೆ ದೊಡ್ಡವ್ರು ನೀವಾಗ್ತೀರಾ. ನೀವೇ ಚಾಯ್ಸ್ ಮಾಡ್ಕೊಳ್ಳಿ ನೀವು ಏನು ಆಗ್ಬೋದು ಅಂತ. ಜೊತೆಗೆ ಇದರಲ್ಲಿ ನಂದು ಯಾವುದು ಪರ್ಸ್ನಲ್ ಗಡ್ಜ್ ಅಂತೆಲ್ಲ ಏನೂ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ನನ್ನ ಸಮಾಜ ಕ್ಲೀನಾಗಿರಬೇಕು. ಅದಕ್ಕೆ ನನ್ನ ವೃತ್ತಿ ಮುಖಾಂತರ ನಾನೇನು ಆಕ್ಷನ್ನ ತಗೊಬೋದೋ ಅಥವಾ ನನ್ನ ಕಡೆಯಿಂದ ಏನು ಹೆಜ್ಜೆನ ಇಡ್ಬೋದೋ ಅದನ್ನು ನಾನಂತೂ ಇಟ್ಟೇ ಇಡ್ತೀನಿ. ಹೇಳ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜಯ ಕರ್ನಾಟಕ ಮಾತೆ.